Hi friends, ಎಲ್ರಿಗೂ ನಮಸ್ಕಾರ. Welcome to the KL Kannada channel. ನಾನು ನಿಮ್ಮ ಶೋಭಾ ವಿಷ್ಣು ಸಾಗರ್. ನಾವಿವತ್ತು ಸಮ್ಮರ್ ಸ್ಪೆಷಲ್ ಮೊಸರು ಅವಲಕ್ಕಿ ಮಾಡ್ತಾ ಇದ್ದೀವಿ. ಮೊಸರು ಅವಲಕ್ಕಿಗೆ ಬೇಕಾಗಿರುವಂತಹ ಸಾಮಗ್ರಿಗಳು, ನಾವಿಲ್ಲಿ 2 ಕಪ್ಪಿನಷ್ಟು ಮೊಸರನ್ನು ತಗೊಂಡಿದ್ದೀವಿ. ಈರುಳ್ಳಿ, ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಹಸಿಮೆಣಸಿನ್ಕಾಯಿ, ಗೋಡಂಬಿ, ಒಣಮೆಣಸಿನ್ಕಾಯಿ, ಮೀಡಿಯಂ ಇರುವಂತಹ ಅವಲಕ್ಕಿ, ಉಪ್ಪು, ಸಾಸಿವೆ, ಕರಿಬೇವು, ಜೀರಿಗೆ. ಮೊಸರು ಅವಲಕ್ಕಿಗೆ ನೆಂಚ್ಕೊಳ್ಳೋದಕ್ಕೆ ನಾವು ಪುಡಿ ಮಾಡ್ತಾ ಇದ್ದೀವಿ. ಪುಡಿಗೆ ಬೇಕಾಗಿರುವಂತಹ ಸಾಮಗ್ರಿಗಳು ಕಡಲೆ, ಇದನ್ನು ಒಂದೊಂದು ಭಾಗದಲ್ಲಿ ಒಂದೊಂದು ಹೆಸರು ಕರೀತಾರೆ, ಪುಟಾಣಿ ಅಂತಲೂ ಕರೀತಾರೆ. ಇಲ್ಲಿ ನಾವು ಕಡಲೆ ಅಂತ ಕರಿತೀವಿ. ಮತ್ತು ಒಣಕೊಬ್ಬರಿ, ಇದನ್ನು ತುರಿದು ಇಟ್ಕೊಂಡಿರುವಂಥದ್ದು, ಅಚ್ಕಾರದ ಪುಡಿ, ಕರಿಬೇವು, ಜೀರಿಗೆ, ಉಪ್ಪು, ಬೆಳ್ಳುಳ್ಳಿ. ಪುಡಿ ಮಾಡುವ ವಿಧಾನ, ಮೊದಲಿಗೆ ಒಂದು ಮಿಕ್ಸರ್ ಜಾರನ್ನು ತಗೊಳ್ಳೋಣ. ಅದಕ್ಕೆ ನಾವು ಒಂದು ಬಟ್ಲದಷ್ಟು ಕಡಲೆನ ಹಾಕ್ಕೊಳ್ಳೋಣ. ಅರ್ಧ ಕಪ್ಪಿನಷ್ಟು ಒಣಕೊಬ್ಬರಿನ ಹಾಕ್ಕೊಳ್ಳೋಣ. ಕರಿಬೇವು ನಿಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕ್ಕೊಳ್ಳಿ. ಒಣಗಿದ್ರೂ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಮತ್ತು ಜೀರಿಗೆ, ಖಾರದ ಪುಡಿ, ಒಂದು 4 ಬೆಳ್ಳುಳ್ಳಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಇದನ್ನ ಎಲ್ಲವನ್ನು ಪುಡಿ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಪುಡಿ ಮಾಡಿ ಇಟ್ಕೊಂಡಾಗಿದೆ. ನೋಡಿ, ತುಂಬಾ ಚೆನ್ನಾಗಿದೆ. ಇವಾಗ ಇದನ್ನು ಒಂದು ಬಟ್ಲಕ್ಕೆ ತೆಗೆದುಕೊಳ್ಳೋಣ. ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ನೋಡಿ, ಈ ಥರ ಚೆನ್ನಾಗಿದೆ ಪುಡಿ. ಇದು ಮೊಸರು ಅವಲಕ್ಕಿ ನೆಂಚ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಪುಡಿ ರೆಡಿ ಆಗಿದೆ. ಇವಾಗ ಮೊಸರು ಅವಲಕ್ಕಿನ ರೆಡಿ ಮಾಡಿ. ಮೊಸರು ಅವಲಕ್ಕಿ ಮಾಡುವ ವಿಧಾನ, ಮೊದಲಿಗೆ ನಾವು ಈ ಅವಲಕ್ಕಿನ ಚೆನ್ನಾಗಿ ತೊಳೆದುಕೊಳ್ಳೋಣ. ನಾನು 1 ಕಪ್ನಷ್ಟು ಅವಲಕ್ಕಿಯನ್ನು ತಗೊಂಡಿದ್ದೀನಿ. ಇವಾಗ ನೀರು ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಳ್ಳೋಣ. ಇದನ್ನು ನೆನೆಸ್ಕೋಬೇಕಂತೇನಿಲ್ಲ, ಹಂಗೆ ನೀಟಾಗಿ ಈ ಥರ ಚೆನ್ನಾಗಿ ಕೈ ಆಡಿಸಿ ಚೆನ್ನಾಗಿ ಕ್ಲೀನಾಗಿ 2 ಸಾರಿ ತೊಳೆದ್ಬಿಟ್ರೆ ಸಾಕು. ಇದನ್ನು ನೀರಾಕಿ ನೆನೆಸೋದೇನು ಅವಶ್ಯಕತೆ ಇಲ್ಲ. ಇವಾಗ ಇದನ್ನು ನೀರನ್ನು ತೆಗೆಯೋಣ ಚೆನ್ನಾಗಿ. ಈ ಥರ 2 ಸಾರಿ ಅವಲಕ್ಕಿನ ಚೆನ್ನಾಗಿ ತೊಳೆದು ಇಟ್ಕೊಂಡಾಗಿದೆ. ನೋಡಿ, 2 ಸಾರಿ ತೊಳೆಯೋಷ್ಟರಲ್ಲೇ ಇದು ನೆಂದೋಗಿದೆ. ಯಾವುದೇ ಥರ ನೀವು ನೀರನ್ನು ಹಾಕಿ ನೆನೆಸ್ಬೇಡಿ, ಇಷ್ಟೇ ಸಾಕು. ಇದಕ್ಕೆ ನೀರು ಹಾಕಿ ಚೆನ್ನಾಗಿ ನೀರನ್ನು ಎಲ್ಲ ತೆಗೆದ್ಬಿಡಿ. ಇವಾಗ ಇದು ಆಗಿದೆ. ಇವಾಗ ಮೊಸರು ಅವಲಕ್ಕಿ ಮಾಡುವ ವಿಧಾನ. ಮೊದಲಿಗೆ ಈ ಅವಲಕ್ಕಿಯನ್ನು ಒಂದು ಪಾತ್ರೆಯಲ್ಲಿ ತಕ್ಕೊಳ್ಳೋಣ. ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಮೊದಲಿಗೆ ನಾವು ಸ್ವಲ್ಪ ಮೊಸರನ್ನು ಹಾಕ್ಕೊಳ್ಳೋಣ. ನಾನು 2 ಕಪ್ಪಿನಷ್ಟು ತೊಗೊಂಡಿದ್ದೀನಿ. ಒಂದು ಕಪ್ಪಿಗೆ 2 ಕಪ್ಪಿನಷ್ಟು ಮೊಸರು ತೊಗೊಂಡಿದ್ದೀನಿ. ಸ್ವಲ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೆಕ್ಸ್ಟು ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಹಾಕಿ ಇನ್ನು ಸ್ವಲ್ಪ ಮೊಸರನ್ನು ಹಾಕ್ಕೊಳ್ಳೋಣ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟು ಈರುಳ್ಳಿಯನ್ನು ಹಾಕ್ಕೊಳ್ಳೋಣ. ಈರುಳ್ಳಿ ನೀವು ಸ್ಕಿಪ್ ಮಾಡಂಗಿದ್ರೆ ಮಾಡ್ಬೋದು, ಚೆನ್ನಾಗಿರುತ್ತೆ. ನಾನು ಹಾಗಾಗಿ ಹಾಕ್ತಾ ಇದ್ದೀನಿ. ಇದನ್ನೇ ಹಸಿಮೆಣ್ಸಿಕಾಯಿ ಹಾಕಿದ್ದೀನಿ. ಇವಾಗ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಕೊತ್ತಂಬರಿನ ಹಾಕ್ಕೊಂಡು ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗಿದು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ನಾವು ಇವಾಗ ಇನ್ನೂ ಉಳಿದಿರುವಂಥ ಮೊಸರನ್ನ ಹಾಕಿ ಬಿಡೋಣ. ಇನ್ನು ನೀವು ಎಷ್ಟು ಆಗುತ್ತೆ ಅಷ್ಟನ್ನು ಮೊಸರನ್ನ ಹಾಕ್ಕೋಬೋದು. ಎಷ್ಟು ಹಾಕ್ತೀವಿ ಅಷ್ಟು ಚೆನ್ನಾಗಿರುತ್ತೆ ಮೊಸರು. ನೋಡಿ, ತುಂಬಾನೇ ಚೆನ್ನಾಗಿದೆ ಮೊಸರು ಅವಲಕ್ಕಿ. ಇದು ಈ ಸಮ್ಮರ್ ಸೀಸನ್ ಅಂತೂ ತುಂಬಾನೇ ಒಳ್ಳೆಯದು, ದೇಹಕ್ಕೆ ತಂಪನ್ನು ನೀಡುತ್ತೆ. ಹಾಗಾಗಿ ನಾನು ಇದನ್ನ ಸಮ್ಮರ್ ಸ್ಪೆಷಲ್ ಆಗಿ ಮಾಡ್ತಾ ಇದ್ದೀನಿ ಮೊಸರು ಅವಲಕ್ಕಿನ. ಇವಾಗ ಇದು ಇಷ್ಟ ಆಗಿ ಇದಕ್ಕೆ ನಾವು ಒಂದು ಪುಟ್ಟದಾಗಿ ಒಂದು ಒಗ್ಗರಣೆಯನ್ನು ಕೊಟ್ಕೊಳ್ಳೋಣ.
ಇವಾಗ ನಾವು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ನಾನು ಪ್ಯಾನನ್ನು ಬಿಸಿಗಿಟ್ಟಿದ್ದೀನಿ. ಇವಾಗ ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಬಿಸಿ ಆಗಲಿ.
ಎಣ್ಣೆ ಬಿಸಿ ಆಗಿದೆ. ಇವಾಗ ನಾವು ಒಗ್ಗರಣೆಗೆ ಸಾಸಿವೆ, ಜೀರಿಗೆ ಚೆನ್ನಾಗಿ ಸಿಡಿಲಿ.
ನೋಡಿ, ಇವಾಗ ಸಾಸಿವೆ ಸಿಡಿತಾ ಇದೆ. ನಾವು ಈ ಟೈಮಲ್ಲಿ ಒಗ್ಗರಣೆಗೆ ಒಂದು 4 ಒಣಮೆಣಸಿನ್ಕಾಯಿ, ಹಾಗೆಯೇ ನಾನು ಸ್ವಲ್ಪ ಗೋಡಂಬಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಹಾಕ್ಕೊಳ್ಳಿ, ನಡೆಯುತ್ತೆ, ಹಾಕಿಲ್ಲ ಅಂದರೂ. ಈ ಗೋಡಂಬಿನ ಸ್ವಲ್ಪ ಕೆಂಪಾಗಿ ಹುರ್ಕೊಳ್ಳೋಣ. ಗೋಡಂಬಿ ಇವಾಗ ಕೆಂಪಗಾಗಿದೆ. ನಾವು ಈ ಟೈಮಲ್ಲಿ ಕರಿಬೇವನ್ನು ಹಾಕ್ಕೊಳ್ಳೋಣ. ಇವಾಗ ಇದು ಆಫ್ ಮಾಡ್ಕೊಳ್ಳೋಣ ಗ್ಯಾಸನ್ನು. ಇವಾಗಿದು ನಾವು ಒಗ್ಗರಣೆನ ಇಮಿಡಿಯೇಟ್ಲಿ ನಾವು ಮೊಸರು ಅವಲಕ್ಕಿಗೆ ಮಿಕ್ಸ್ ಮಾಡ್ಕೋಬಾರ್ದು. ಸ್ವಲ್ಪ ಇದು ತಣ್ಣಗಾದ್ಮೇಲೆ ನಾವು ಮೊಸರು ಅವಲಕ್ಕಿಗೆ ಸೇರ್ಕೊಳ್ಳೋಣ. ಏನಕ್ಕಂದ್ರೆ ಬಿಸಿ ಇದ್ದಾಗಲೇ ಹಾಕಿದ್ರೆ ಮೊಸರು ಅವಲಕ್ಕಿ ಹುಳಿ ಆಗುತ್ತೆ. ಸೊ ಹಾಗಾಗಿ ಇದನ್ನ ನಾವು ತಣ್ಣಗಾಗೋದಕ್ಕೆ ಬಿಡೋಣ. ನೋಡಿ, ಇದು ಒಗ್ಗರಣೆ ತಣ್ಣಗಾಗಿದೆ. ಇವಾಗ ನಾವಿದನ್ನ ಇದಕ್ಕೆ ಹಾಕೊಳ್ಳೋಣ. ಇವಾಗ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ತುಂಬಾನೇ ಚೆನ್ನಾಗಾಗಿದೆ ಮೊಸರು ಅವಲಕ್ಕಿ. ನೋಡಿದ್ರೆ ಬಾಯಲ್ಲಿ ನೀರು ಬರುತ್ತೆ. ಸೊ ಹಾಗಾಗಿ ಇದನ್ನ ಎಲ್ಲರೂ ಮನೇಲಿ ಟ್ರೈ ಮಾಡಿ. ಏನಕ್ಕಂದ್ರೆ ಇದು ಬಿಸಿಲುಗಾಲದಲ್ಲಿ ತುಂಬಾನೇ ಒಳ್ಳೆಯದಾಗಿರುವಂತಹ ಒಂದು ಬೆಳಗಿನ ತಿಂಡಿ ಅಂತಲೂ ಇದನ್ನ ಕರಿಬೋದು. ಇವಾಗ ಇದು ರೆಡಿ ಆಗಿದೆ. ಇವಾಗ ಇದನ್ನ ಸರ್ವಿಂಗ್ ಪ್ಲೇಟ್ಗೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಸಮ್ಮರ್ ಸ್ಪೆಷಲ್ ಮೊಸರು ಅವಲಕ್ಕಿ ರೆಡಿ ಆಗಿದೆ. ಇದು ದೇಹಕ್ಕೆ ತಂಪನ್ನು ನೀಡುವಂತಹ ಒಂದು ರೆಸಿಪಿ ಆಗಿದೆ. ಇದು ತುಂಬಾನೇ ಒಳ್ಳೆಯದಾಗಿದೆ. ಮತ್ತೆ ಎಲ್ಲರೂ ಇದನ್ನ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಇದನ್ನ ಎಲ್ಲರೂ ಮನೇಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ಮೊಸರು ಅವಲಕ್ಕಿ ನಾವು ಮೊದಲಿಗೆ ಏನ್ ಪುಡಿ ತೋರಿಸಿದೀವಿ, ಈ ತರ ಮೇಲ್ಗಡೆ ಉದುರ್ಸ್ಕೊಂಡು ನೆಂಚ್ಕೊಂಡು ತಿಂತಾ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನ ಎಲ್ಲರೂ ಮನೇಲಿ ಟ್ರೈ ಮಾಡಿ. ಇದನ್ನ ಬೆಳಗಿನ ತಿಂಡಿಗೆ ಯೂಸ್ ಮಾಡ್ಕೋಬಹುದು. ನೋಡಿ, ಈ ತರ ತಿಂತಾ ಇದ್ರೆ ನೋಡಿ, ಇದನ್ನ ಮನೆಯಲ್ಲಿ ಎಲ್ಲರೂ ಒಂದ್ಸರಿ ಟ್ರೈ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.